ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಹಳೆ ಮೀಸಲಾತಿಯಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಸಚಿವ ಮಹದೇವಪ್ಪನವರು ಹೇಳಿದ್ದಾರೆ. ಇದು ಏನು, ಹಳೆ ಮೀಸಲಾತಿಯಂತೆ ಏನಾದರೂ ನೇಮಕಾತಿ ಪ್ರಕ್ರಿಯೆ ನಡೀಬಹುದಾ, ನಡಿಲಿಕ್ಕೆ ಚಾನ್ಸಸ್ ಇದೆಯಾ? ಹಾಗೇನಾದರೂ ನಡೀತು ಅಂತಂದರೆ ಹಳೆ ಮೀಸಲಾತಿ ಎಷ್ಟಿದೆ ಅನ್ನೋದನ್ನು ಈ ಎರಡು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಏನು ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಐವತ್ತಾರು ಶೇಕಡ ಮೀಸಲಾತಿಯಾಗಿತ್ತು, ಅದನ್ನು ಐವತ್ತು ಮಾಡಬೇಕು. ಇಲ್ಲದೇ ಇದ್ದರೆ ನೀವು ಆ, ಸುಮಾರು ಆರು ತಿಂಗಳವರೆಗೆ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಬಾರ್ದು. ಏನಾದರೂ ನೇಮಕಾತಿ ಪ್ರಕ್ರಿಯೆ ಮಾಡಿದ್ದೇ ಆಗಿತ್ತು ಅಂತಂದರೆ ಆರ್ಡರನ್ನು ಕೊಡಬಾರ್ದು ಅಂತೇಳಿ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಇದೊಂದು ಸಮಸ್ಯೆ ಬಂದಿರೋದರಿಂದ ಆ, ಶಿಕ್ಷಣ ಸಚಿವರಾದಂಥ ಇವರ ಶಿಕ್ಷಣ ಸಚಿವರಲ್ಲ, ಇವರು ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ಮಹಾದೇವಪ್ಪನವರು ಏನು ಹೇಳ್ತಾರೆ ಅಂತಂದರೆ, ನೀವು ಹಳೆಯ ಮೀಸಲಾತಿ ಇದೆಯಲ್ಲ, ಆ ಮೀಸಲಾತಿಯಂತೆ ನಮ್ಮ ಖಾಲಿ ಇರುವಂಥ ಹುದ್ದೆಗಳನ್ನು ನಾವು ತುಂಬ್ತೀವಿ. ಅಂದರೆ ಸುಮಾರು ಎಂಟುನೂರ ಐವತ್ತು ನಿಯರೆಸ್ಟ್ ಒಂದು ಸಾವಿರ ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂಥ ಶಿಕ್ಷಕ ಹುದ್ದೆ ಆಗಿರ್ಬೋದು, ಇನ್ನಿತರ ಹುದ್ದೆಗಳನ್ನು ನಾವು ತುಂಬ್ತೀವಿ ಹಳೆ ಮೀಸಲಾತಿ ಅಂತೇಳಿ ಇವರು ಹೇಳ್ತಿದ್ದಾರೆ. ಇವರು ಸಹಿತ ಅದೇ ಕೊಡ್ತಾರೆ, ಕೆ ಇ ಟಿಯಲ್ಲಿ ಐವತ್ತಾರು ಪರ್ಸೆಂಟೇಜ್ ಆಗಿರೋದ್ರಿಂದ. ಇದೇನಾದ್ರು ಪಾಸಿಬಿಲಿಟಿ ಇದೆಯಾ ಹಳೆ ಮೀಸಲಾತಿ ಅಂತ ಮಾಡಲಿಕ್ಕೆ? ನೋಡಿರಿ, ಹಳೆ ಮೀಸಲಾತಿಯಂತೆ ನೇಮಕಾತಿ ಪ್ರಕ್ರಿಯೆ ಮಾಡಬೇಕಾಗಿತ್ತು ಅಂದರೆ ಎರಡೂವರೆ ವರ್ಷ ಏನು ಮಾಡಿದರು ಇವರು? ಎರಡೂವರೆ ವರ್ಷ ಯಾಕೆ ಇಷ್ಟೆಲ್ಲ ಜಿಂಜಾಟಲ್ಲಿ ಮಾಡಿದರು? ಮೊದಲೇ ಮಾಡ್ಬೋದಿತ್ತು. ಮತ್ತು ಯಾಕೆ ಒಳ ಮೀಸಲಾತಿ ಬಂದು ಮುಗಿದ ನಂತರ ನಾವು ನೇಮಕಾತಿ ಮಾಡ್ತೀವಿ ಅಂತೇಳಿ ಹೇಳಿದರು? ಹೌದಿಲ್ಲ? ಇದಕ್ಕೆ ಒಂದು ಕಾರಣ ಏನು ಅಂತಂದರೆ, ಎಸ್ ಟಿ ಒಳ ಮೀಸಲಾತಿ ಇಲ್ಲಿ ಯಾವುದೇ ರೀತಿಯಾಗಿ ಒಂದು ಗುಂಪನ್ನು ತುಂಬಿಕೊಂಡು, ಉದಾಹರಣೆಗಾಗಿ G M, S C, S T, two A, two B ಈ ರೀತಿ ಇದೆಯಲ್ಲ, ಒಂದು ಗುಂಪನ್ನು ಬಿಟ್ಕೊಂಡು ನೇಮಕಾತಿ ಪ್ರಕ್ರಿಯೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಈ ಗುಂಪನ್ನು ಬಿಟ್ಟು ನೇಮಕಾತಿ ಪ್ರಕ್ರಿಯೆ ಮಾಡಿದ್ದೇ ಆಗಿತ್ತು ಅಂದರೆ ಅಲ್ಲಿ ಸೀನಿಯಾರಿಟಿ ಅನ್ನೋದು ಹೋಗುತ್ತೆ ಮತ್ತು ಇದು ಕಾನೂನಿಗೆ ಮತ್ತು ಸಂವಿಧಾನಕ್ಕೆ ವಿರುದ್ಧವಾದದ್ದು. ಹೀಗಾಗಿ ಎಸ್ ಸಿ ಅವ್ರನ್ನ ಬಿಟ್ಕೊಟ್ಟು, ಯಾರು ಒಳ ಮೀಸಲಾತಿ ಇದೆಯಲ್ಲ ಅವ್ರನ್ನ ಬಿಟ್ಟುಕೊಟ್ಟು ಆ, ನೇಮಕಾತಿ ಪ್ರಕ್ರಿಯೆ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ. ಹೀಗಾಗಿ ಇವರೇನಿದ್ರು ಹಳೆ ಮೀಸಲಾತಿಯಂತೆ ಮಾಡ್ತೀವಿ. ಹಳೆ ಮೀಸಲಾತಿಯಂತೆ ಮಾಡಲಿಕ್ಕೆ ಹೋದರೆ ಮತ್ತು ಎಸ್ ಸಿ ಒಳಗೆ ಕ್ಯಾ ಯಾರು ತುಳಿತಕ್ಕೊಳಪಟ್ಟಂಥವ್ರು, ಅದರಲ್ಲಿಯೂ ಸಹಿತ ತುಳಿತಕ್ಕೊಳಪಟ್ಟಂಥ ಕೆಲವೊಂದಿಷ್ಟು ಜಾತಿಗಳಿದ್ದಾವೆ, ಅವ್ರಿಗೆ ಮತ್ತೆ ಅನ್ಯಾಯ ಆಗುತ್ತೆ. ಹೀಗಾಗಿ ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನುವ ಸಲುವಾಗಿ ಸರ್ಕಾರ ಇಲ್ಲಿವರೆಗೂ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಿಲ್ಲ. ಮತ್ತು ಸುಪ್ರೀಂ ಕೋರ್ಟು ಸಹಿತ ಅದೇ ಸ್ಪಷ್ಟವಾಗಿ ಹೇಳಿತ್ತು, ಒಳ ಮೀಸಲಾತಿ ಅನ್ನುವಂಥದ್ದು ಪ್ರೊಸೆಸ್ ಮುಗಿದ ನಂತರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಸಹಿತ ಸ್ಪಷ್ಟವಾಗಿ ಹೇಳಿಬಿಟ್ಟಿತ್ತು. ಓಕೆ, ಈಗೇನಾಗಿದೆ ಅಂತಂದರೆ ಇಲ್ಲಿ ಒಳ ಮೀಸಲಾತಿ ಏ, ಅನ್ನುವಂಥದ್ದು ಏನಾಗಿದೆ, ಇವರು ಸ್ಪಷ್ಟತೆಯೇ ಇಲ್ಲ. ಕೆಲವೊಂದಿಷ್ಟು ಜಾತಿಗಳು ಹೈಕೋರ್ಟ್ಗೆ ಹೋಗಿದ್ದಾವೆ, ಅದೊಂದು ಕೇಸ್ ನಡೀತಾ ಇದೆ. ಇನ್ನೊಂದು ಕಡೆ ಈ ಕೆ ಇವರು I fifty six ಮಾಡಿಟ್ರು, ಇದು ಫಿಫ್ಟಿ ಆಗಬೇಕು ಅಂತೇಳಿ ಹೈಕೋರ್ಟ್ ಹೇಳ್ತಾ ಇದೆ. ಹೀಗಾಗಿ ನನಗನ್ಸುತ್ತೆ ಇದು ಏನು ಮೀಸಲಾತಿ, ಒಳ ಮೀಸಲಾತಿ ಮತ್ತು ಇದೊಂದು ಸಮಸ್ಯೆ ಮುಗಿಯುವವರೆಗೂ ಯಾವುದೇ ರೀತಿ, ಅಂದರೆ ನನಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿಯಾಗಿ ಹೋಯಿತು ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತಾರನು ಸಹಿತ ಏನು ಕಾಲ್ ಮಾಡ್ದೇ ಮುಂದೆ, ಅಂದರೆ ಇನ್ನೂ ಎಷ್ಟು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕಾಲ್ ಯಾವುದೇ ರೀತಿಯಂಥ ಕಾಲ್ ಮಾಡೋದಿಲ್ಲ ಅಂಥೇಳಿ ನನಗನ್ಸುತ್ತೆ. ಓಕೆ, ಇಲ್ಲಿ ಮತ್ತೆ ಏನಾದರೂ ಅಕಸ್ಮಾತ್ ಅದಾಗುತ್ತೆ, ಏನೋ ಸರ್ಕಾರದವರು ಫಿಫ್ಟಿ ಪರ್ಸೆಂಟಲ್ಲಿ ಮಾಡಿದರು ಅಂತ ಇಟ್ಕೊಳ್ಬಾ. ಈಗ ಹಾಗಿತ್ತಂದರೆ ಹಿಂದೆ ಯಾವ್ಯಾವ ಗುಂಪಿಗೆ ಎಷ್ಟೆಷ್ಟು ರಿಸರ್ವೇಷನ್ ಇತ್ತು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿದೆ ನೋಡಿ, ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿ ಹಂಚಿಕೆ ಇಲ್ಲಿತ್ತು. ಇಲ್ಲಿ ನೋಡ್ರಿ, ಪರಿಶಿಷ್ಟ ಜಾತಿಯವರಿಗೆ ಹದಿನೈದು ಇದೆ, ಪರಿಶಿಷ್ಟ ಪಂಗಡದವರಿಗೆ ಮೂರಿದೆ. ಇಲ್ಲಿ ಇವ್ರು ಏನು ಮಾಡಿಬಿಟ್ಟಿದ್ರು, ಪರಿಶಿಷ್ಟ ಜಾತಿಯವರಿಗೆ ಹದಿನೇಳು ಮಾಡಿಟ್ರು, ಇಲ್ಲಿ ಎರಡು ಪರ್ಸೆಂಟ್ ಹೆಚ್ಚು ಮಾಡಿದರು. ಪರಿಶಿಷ್ಟ ಪಂಗಡದವರಿಗೆ ಏಳು ಮಾಡಿಟ್ರು, ಅಂದರೆ ಇಲ್ಲಿ ನಾಲ್ಕು, ಅಂದರೆ ಟೋಟಲಿ ಆರು ಏನಾಗಿಬಿಡ್ತು, ಹೆಚ್ಚಾಗಿಬಿಡ್ತು. ಈ ಆರು ಹೆಚ್ಚಾಗಿರುವುದೇ ಈಗ ಸಮಸ್ಯೆ. ಈಗೇನಾಗುತ್ತೆ ಅಂತಂದರೆ ಈ ಆರು ಕಡಿಮೆ ಮಾಡಲಿಕ್ಕೆ ಹೋದರು ಅಂತಂದರೆ ಮತ್ತೆ ಸರ್ಕಾರ ಸರ್ಕಾರದ ವಿರುದ್ಧ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ವಿರುದ್ಧ ಬಿದ್ದು ವಿರುದ್ಧ ಹಾಕ್ಕೊಂಡಂಗೆ ಆಗುತ್ತೆ. ಹೀಗಾಗಿ ಸರ್ಕಾರ ಅದನ್ನು ಕ ಮಾಡಬೇಕಾಗಿತ್ತು ಅಂತಂದರೆ ಇದನ್ನು ಹೆಚ್ಚು ಮಾಡಬಾರ್ದಾಗಿತ್ತು, ಹದಿನೈದು ಇಡಬೇಕಾಗಿತ್ತು, ಇದು ಮೂರೇ ಇಟ್ಕೊಂಡು ಒಳ ಮೀಸಲಾತಿಯನ್ನು ತರ್ಬೋದಾಗಿತ್ತು. ಏನು ಸರ್ಕಾರನೂ ಸಹಿತ ಆರ್ಥಿಕವಾಗಿ ದುರ್ಬಲ ಆಗಿರೋದ್ರಿಂದ ಮತ್ತು ಸರ್ಕಾರನೇ ಏನು ಪ್ಲ್ಯಾನ್ ಹಾಕ್ಕೊಂಡು ಮಾಡಿತ್ತು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ರೀತಿಯಾಗಿದೆ ಹಳೆ ಮೀಸಲಾತಿದ್ದು. ಹಳೆ ಮೀಸಲಾತಿ ಪ್ರಕಾರ ನಡೀತು ಅಂತಂದರೆ ಈ ರೀತಿಯಾಗಿದೆ. ನೆಕ್ಸ್ಟ್ ಕೆಟಗರಿ ಒಂದಕ್ಕೆ ನಾಲ್ಕಿದೆ, ಟು ಎಗೆ ಹದಿನೈದು ಇದೆ, ಟು ಬಿಗೆ ನಾಲ್ಕಿದೆ, ತ್ರೀ ಎಗೆ ನಾಲ್ಕಿದೆ. ಓಕೆ, ನೆಕ್ಸ್ಟು ತ್ರೀ ಬಿಗೆ ಐದಿದೆ. ನೆಕ್ಸ್ಟ್ ಒಟ್ಟು ಮೀಸಲಾತಿ ಐದು. ಇದೇನಿದೆ ಇದೇನಿದೆ ಕೇಂದ್ರಕ್ಕೆ ಸಂಬಂಧಪಟ್ಟಂಥದ್ದು, ಇದು ಹತ್ತು ಪರ್ಸೆಂಟೇಜ್ ಇನ್ನೂ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಅಂದರೆ ಈ ರೀತಿಯಾಗಿ ಇಷ್ಟು ಮೀಸಲಾತಿಗಳ ಅಡಿಯಲ್ಲಿ ಏನು ಮಾಡಬೇಕಾಗುತ್ತೆ, ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಬೇಕು. ಓಕೆ, ಈಗ ಏನಾಗಿದೆ, ಐವತ್ತಾರು ಆಗಲಿಕ್ಕೆ ಎರಡು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆರು ಪರ್ಸೆಂಟೇಜನ್ನು ಕಡಿಮೆ ಮಾಡಬೇಕಾಗುತ್ತೆ. ಓಕೆ, ಹೀಗಿದೆ. ನನಗನ್ಸಿದ ಮಟ್ಟಿಗೆ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಗಳು ಅಷ್ಟು ಸುಲಭವಾಗಂಗಿಲ್ಲ. ಸರ್ಕಾರ ಏನು ಒಂದು ಬಲೆಯನ್ನು ಹೆಣೆದಿತ್ತು, ಯಾವ ರೀತಿ ಜೇಡರ ಬಲೆ ತನ್ನ ತಾನು ಹೆಣೆದಂಥ ಬಲೆಯೊಳಗೆ ಸಿಲು ಸಿಲುಕೊಳ್ಳುತ್ತೆ ಅನ್ನುವಂಥ ರೀತಿಯಲ್ಲಿ ಸರ್ಕಾರನೂ ಸಹಿತ ಇಕ್ಕಟ್ಟಲ್ಲಿದೆ. ಹಳೆ ಮೀಸಲಾತಿ ಅಂತ ಎಂತೆ ಖಾಲಿ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೂ ಸಹಿತ ಸಾಧ್ಯ ಇಲ್ಲ. ಇದ್ದಂಥದ್ದನ್ನೇ ಸೊಲ್ಯೂಷನ್ ಮಾಡ್ಕೋಬೇಕು. ಆರು ತಿಂಗಳಂದರೆ ಜೂನ್ವರೆಗೂ ಯಾವುದೇ ರೀತಿಯ ನೇಮಕಾತಿ ಮಾಡ್ಕೊಳ್ಳಿಕ್ಕೂ ಸಹಿತ ಸರ್ಕಾರಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿದೆ. ಹಾಗೆ ಒಟ್ಟಾರೆಯಾಗಿ ಜೂನ್ ನಂತರ ಅಂದರೆ ಮತ್ತೆ ಅಕ್ಟೋಬರ್ ನವಂಬರೇ ಆಯಿತು. ನವಂಬರಲ್ಲೇ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುವಂಥ ಚಾನ್ಸಸ್ ಇದೆ. Okay, thank you.